But whosoever drinketh of the water that I shall give him shall never thirsty, but the water that I shall give him shall be in him a well of water springing up into everlasting life. Amen, hallelujah. ಯೋಹಾನ 4ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ದೇವರಾತ್ಮ ಸಭೆ ಆದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ನಾನು ಕೊಡುವ ನೀರನ್ನು ಕುಡಿದವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ನಾನು ಅವನಿಗೆ ಕೊಡುವ ನೀರು ಅವನಲ್ಲಿ ಉಕ್ಕುವ ಒರತೆ ಆಗಿದ್ದು ನಿತ್ಯ ಜೀವವನ್ನು ಉಂಟು ಮಾಡುವುದು ಎಂದು ಹೇಳಿದನು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಾಲೆಲೂಯ. ಹಾಗಾದರೆ ಮೊದಲನೇ ಅಂಶ, ನಾವು ಯೇಸುವನ್ನ ನಂಬುವವರಾಗಿರ್ಬೇಕು, ವಾಕ್ಯವನ್ನ ನಂಬುವವರಾಗಿರ್ಬೇಕು. ಆಮೇನ್, ಹಾಲೆಲೂಯ. ಎರಡನೇ ಅಂಶ, ನಾವು ದೇವರು ಕೊಡುವ ನೀರನ್ನು ಕುಡಿಯುವವರಾಗಿರ್ಬೇಕು. ಆಮೇನ್, ಹಾಲೆಲೂಯ. ನಾನು ಕೊಡುವ ನೀರನ್ನು ಕುಡಿದವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ಕೆಲವರು ದೇವ್ರು ಕೊಡೋ ನೀರು ಕುಡಿಗಿರಪ್ಪ ಅಂತ ಕೊಟ್ಟರೆ ಕೈ ತೊಳ್ಕೊಳೋದು, ಕಾಲು ತೊಳ್ಕೊಳೋದು, ಮುಖ ತೊಳೆಯೋದು, ಇವೆಲ್ಲ ಮಾಡಿ ಏನು ಮಾಡ್ಬಿಡ್ತಾರೆ? ವ್ಯರ್ಥ ಮಾಡ್ಬಿಡ್ತಾರೆ. ಆಮೇನ್, ಹಾಲೆಲೂಯ. ಕುಡಿಯೋದಕ್ಕೆ ಅಂತ ಕೊಟ್ಟ ನೀರು ಏನು ಮಾಡಬೇಕು? ಕುಡಿಬೇಕು. ಆಮೇನ್, ಹಾಲೆಲೂಯ. ಈಗ ಊರಿಂದ ಯಾರಾದರೂ ಒಬ್ಬರು ನಿಮ್ಮ ಮನೆಗೆ ಬಂದರು ಅಂದರೆ ನೀವು ನೀರು ಕೊಟ್ರಿ ಏನು ಮಾಡಬೇಕು? ಕಾಲು ತೊಳೆಯಕ್ಕಂತ ನೀವು ನೀರು ಕೊಡ್ತೀರಾ, ಆ ನೀರು ಕುಡಿದ್ಬಿಟ್ರೆ ಏನಾಗುತ್ತೆ? ತಪ್ಪರ್ಥ ಆಗೋಗುತ್ತೆ. ಆಮೇನ್, ಹಾಲೆಲೂಯ. ಕಾಲು ತೊಳಿಯಪ್ಪ ಅಂತ ನೀರು ಕೊಟ್ಟರೆ ಕಾಲು ತೊಳ್ಕೊಂಡು ಒಳಗೆ ಬರಬೇಕು ಅಂತ ಅರ್ಥ. ಆಮೇನ್, ಹಾಲೆಲೂಯ. ಅಥವಾ ಎಲ್ಲಾನ ಕೆಲಸ ಗಿಲ್ಸ ಎಲ್ಲ ಮಾಡಿ ಸುಸ್ತಾಗಿ ಮಧ್ಯಾಹ್ನ ಹೊತ್ತು ಏನಾನ ಬಂದರೆ ಏನರ್ಥ? ಇವಾಗ ಕುಡಿಯೋದಕ್ಕೆ ನೀರು ಕೇಳ್ತಾರೆ ಅಂದ್ಕೊಳ್ಳಿ. ಅವರು ಕುಡಿಯೋಕೆ ನೀರು ಕೇಳಿದ್ರೆ ಅವ್ರಿಗೆ ಏನು ಕೊಡಬೇಕು? ಕುಡಿಯೋ ನೀರೇ ಕೊಡಬೇಕು. ಅವ್ನು ಕುಡಿಯಪ್ಪ ನೀರಂತ ನಾವು ಕೊಟ್ಟಿದ್ದೇವೆ ಅಂತ ಅಂದ್ಕೊಂಡ್ರೆ ಅವನು ಕುಡಿಯೋದು ಬಿಟ್ಟು ಕಾಲೇನಾನ ತೊಳೆದ್ಬಿಟ್ಟ ಅಂದರೆ ಏನಾಗುತ್ತೆ? ಅದು ವ್ಯರ್ಥ ಆಗುತ್ತೆ. ಕುಡಿಯೋಕ್ಕಂತ ಕೊಟ್ಟಿರೋ ನೀರನ್ನ ಕುಡಿಬೇಕು, ತೊಳೆಯೋದಕ್ಕೆ ಅಂತ ನೀರು ಕೊಟ್ಟರೆ ತೊಳ್ಕೊಬೇಕಾಯ್ತು. ಆಮೇನ್, ಹಾಲೆಲೂಯ. ಕೆಲವು ಎಲ್ಲರೂ ಉಲ್ಟಾ ಪಲ್ಟಾ ಮಾಡಾಕ್ಬಿಡ್ತಾರೆ. ಕುಡಿಯೋ ನೀರನ್ನ ತೊಳೆಯೋದು, ತೊಳೆಯೋ ನೀರನ್ನ ಕುಡಿಯೋದು, ಹಿಂಗೆ ಮಾಡಿಬಿಟ್ರೆ ವ್ಯರ್ಥ ಆಗೋಗುತ್ತೆ. ಆಮೇನ್, ಹಾಲೆಲೂಯ. ಅದಕ್ಕೆ ಯೇಸು ಕ್ರಿಸ್ತನು ಕುಡಿಯೋದಕ್ಕೆ ನೀರು ಕೊಡ್ತಾ ಇದ್ದಾನೆ. ಕುಡಿಯುವಂಥ ನೀರನ್ನು ನಾವು ಕುಡಿಯುವವರಾಗಿರ್ಬೇಕು. ತೊಳೆಯುವಂಥ ನೀರುಗಳಲ್ಲಿ ನಾವು ತೊಳೆಯುವವರ ಕೆಲಸಗಳನ್ನು ಮಾಡುವವರಾಗಿರ್ಬೇಕು. ಆಮೇನ್, ಹಾಲೆಲೂಯ. ಹಾಗಾದರೆ ದೇವರು ಇಲ್ಲಿ ಹೇಳ್ತಾ ಇದ್ದಾನೆ ಈ ವಾಕ್ಯಗಳಲ್ಲಿ, ನಾನು ಕೊಡುವ ನೀರನ್ನು ಕುಡಿಯುವವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ಆಮೇನ್. ಈಗ ಬೇಸಿಗೆಗಾಲದಲ್ಲೆಲ್ಲ ಬಿಸಿಲಲ್ಲೇ ಕೆಲಸ ಎಲ್ಲ ಮಾಡಿ.